ಜೈಲಿನಲ್ಲಿ ಕೈದಿಗಳ ಮೊಬೈಲ್ ಬಳಕೆ ಕೇಸ್ನ ತನಿಖೆಗಾಗಲೇ ಬಹುತೇಕವಾಗಿ ಚುರುಕುಗೊಂಡಿದೆ. ಪೊಲೀಸರನ್ನೇ ಯಾಮಾರಿಸಿದ್ರ ದರ್ಶನ್ ಆಪ್ತ ನಟ ಧನ್ವೀರ್. ಈಗಾಗಲೇ 2 ಬಾರಿ ಆತನನ್ನ ವಿಚಾರಣೆಗೆ ಕರೆಸಿದ್ರು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಆತ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಸೊ ಎಲ್ಲೋ ಒಂದು ಕಡೆ ಪೊಲೀಸರಿಗೆ ಡೌಟ್ ಶುರುವಾಗ್ಬಿಟ್ಟಿದೆ, ಏನಾದ್ರೂ ಹೊಸ ಮೊಬೈಲ್ ಅನ್ನ ಕೊಟ್ಬಿಟ್ಟು ಪೊಲೀಸರನ್ನೇ ಯಾಮಾರಿಸ್ಬಿಟ್ರಾ ಅಂತ ಹೇಳಿ. FSL ತಜ್ಞರ ಪರಿಶೀಲನೆ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ಒಂದೇ ಒಂದು ಎವಿಡೆನ್ಸ್ ಕೂಡ ಸಿಕ್ಕಿಲ್ಲ, ಸುಳಿವು ಕೂಡ ಸಿಕ್ಕಿಲ್ಲ. ಈ ರೀತಿಯಾಗಿ ಏನಾದ್ರೂ ವಿಡಿಯೋಸ್ ಗಳನ್ನ ಕಳಿಸಿದಾರಾ ಏನು? ಸೊ ರಾಜಾರೋಷವಾಗಿ ಆ ಮೊಬೈಲ್ ಅನ್ನ ಕೊಟ್ಟು ಬಂದಿದ್ದಾರೆ, ಓಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಹೊಸ ಮೊಬೈಲ್ ಕೊಟ್ಬಿಟ್ಟು ಪೊಲೀಸರನ್ನ ಯಾಮಾರಿಸ್ಬಿಟ್ರಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಸೊ ಧನ್ವೀರ್ ಮೊಬೈಲ್ ನಲ್ಲಿ ಒಂದೇ ಒಂದು ಕ್ಲೂ ಕೂಡ ಸಿಗ್ಲಿಲ್ಲ ಅಂತೆ, ಯಾವುದೇ ಡೇಟಾ ಮಾಹಿತಿ ಕೂಡ ಸಿಕ್ಕಿಲ್ಲ. ಮೊಬೈಲ್ ನಲ್ಲಿ ಎಲ್ಲಾ ಡೇಟಾ ಡಿಲೀಟ್ ಮಾಡಿರುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಇಲ್ಲ ಹೊಸ ಮೊಬೈಲ್ಗೆ ಸಿಮ್ ಹಾಕಿ ಏನಾದ್ರೂ ಯಾಮಾರಿಸ್ಬಿಟ್ರಾ ಪೊಲೀಸರನ್ನ? ಸಿಮ್ ಕಾರ್ಡ್ ಮೂಲಕ IMEI number ಪತ್ತೆ ಮಾಡೋದಕ್ಕೂ ಕೂಡ ಈಗಾಗಲೇ ಮುಂದಾಗಿದ್ದಾರೆ ಪೊಲೀಸರು. ಒಂದ್ ವೇಳೆ ಏನಾದ್ರೂ ಇದು ನಿಜವಾಗ್ಬಿಟ್ರೆ, ಈ ಶಂಕೆ ಸಾಬೀತಾಗ್ಬಿಟ್ರೆ ನಟ ಧನ್ವೀರ್ ಲಾಕ್ ಆಗೋದಂತೂ ಪಕ್ಕ. ಒಂದು ವೇಳೆ ಏನಾದ್ರೂ ಈಗಾಗಲೇ ಪೊಲೀಸರು ಕೂಡ ಸಂಶಯ ಪಟ್ಟಿದ್ದಾರೆ, ಏನಾದ್ರೂ ನಮಗೆ ಹೊಸ ಮೊಬೈಲ್ ಅನ್ನ ಕೊಟ್ಬಿಟ್ಟು ಯಾಮಾರಿಸೋಕೆ ಏನಾದ್ರೂ ಧನ್ವೀರ್ ಪ್ರಯತ್ನ ಪಟ್ಟಿದ್ದಾರಾ ಅನ್ನುವಂಥ ಆಯಾಮದಲ್ಲೂ ಕೂಡ ಈಗಾಗಲೇ ತನಿಖೆ ಕೂಡ ನಡೀತಾ ಇದೆ. ಈಗಾಗಲೇ ಎರಡೆರಡು ಬಾರಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಆತ ಕೊಟ್ಟಿದ್ದಾನೆ, ನಾನು ಆ ರೀತಿಯಾಗಿ ಮಾಡಿಲ್ಲ ಅಂತ ಹೇಳಿ. ಸೊ ಶಂಕೆ ಏನಾದ್ರೂ ಸಾಬೀತಾದ್ರೆ ಧನ್ವೀರ್ ವಿರುದ್ಧ ಸಾಕ್ಷ್ಯನಾಶ ಕೇಸನ್ನ ಕೂಡ ಹಾಕಲಾಗತ್ತಂತೆ. ನೋಡಿ, ಈ ಹಿಂದೆ ಏನು ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಡಲಾಗಿತ್ತು ಆ ಕೈದಿಗಳಿಗೆ, ಆ ಒಂದು ವಿಡಿಯೋಸ್ಗಳನ್ನ ನಟ ಧನ್ವೀರ್ ಅವರೇ ಲೀಕ್ ಮಾಡಿಬಿಟ್ಟಿದ್ದಾರೆ ಅನ್ನುವಂತಹ ಅನುಮಾನ ಈಗ ಪೊಲೀಸರಿಗೆ ಶುರುವಾಗ್ಬಿಟ್ಟಿದೆ. ಹಾಗಾಗಿ ಒಂದಲ್ಲ ಎರಡು ಬಾರಿ ವಿಚಾರಣೆ ನಡೆಸಿದ್ರು ಕೂಡ ಇನ್ನುವರೆಗೂ ಯಾವುದೇ ರೀತಿಯಾದಂತಹ ಸುಳಿವು ಪತ್ತೆ ಆಗಿಲ್ಲ. ಹಾಗಾಗಿ ಈಗ ಪೊಲೀಸರಿಗೂ ಕೂಡ ಒಂದು ಸಂಶಯ ಎದುರಾಗ್ಬಿಟ್ಟಿದೆ, ಎಲ್ಲೋ ಒಂದು ಕಡೆ ಹೊಸ ಮೊಬೈಲ್ ಕೊಟ್ಟಿರ್ಬೋದು, ಹೊಸ ಮೊಬೈಲ್ ಕೊಟ್ಟಿರೋದಕ್ಕೆ ಇಷ್ಟೊಂದು ರಾಜಾರೋಷವಾಗಿದ್ದಾರೆ ಅಂತ ಹೇಳಿ. ಸೊ ಈಗ ಸಿಮ್ ಕಾರ್ಡ್ ಮೂಲಕ IMEI number ಅನ್ನ ಪತ್ತೆ ಮಾಡೋದಕ್ಕೂ ಕೂಡ ಪೊಲೀಸರು ಸಜ್ಜಾಗಿದ್ದಾರೆ.